ಅಣ್ಣ ಹೇಳಿ.
ಮಾತಾಡೋಣ, ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋಣ.
ಆ್ಯಕ್ಚುಲಿ ಇದರಲ್ಲಿ ಹೀರೋ ಹೀರೋಯಿನ್ ಅಂತ ಏನಿಲ್ಲ ಅಣ್ಣ. ಆ್ಯಕ್ಚುಲಿ ಎಲ್ಲ ಲೀಡ್ ರೋಲ್ಗಳೇ. ಈ ಗಜೇಂದ್ರಣ್ಣನ ಕ್ಯಾರೆಕ್ಟರ್ ಬಂದಾಗ ಅವ್ರದ್ದು ಒಂದಷ್ಟು ಭಾವನ ಕ್ಯಾರೆಕ್ಟರ್ ಲೀಡಾಗಿ ಹೋಗುತ್ತೆ. ನಮ್ಮ ಮಾವನ ಕ್ಯಾರೆಕ್ಟ್ರು, ಇವನು ಬಾಮೈದನ್ ಕ್ಯಾರೆಕ್ಟರ್, ಇವಂದು ಆಲ್ಮೋಸ್ಟ್ ಅಲ್ಲಿ ನಮ್ಮಷ್ಟೇ ಲೀಡ್ ಬಂದಿದೆ. ಕಾಮಿಡಿ ಓರಿಯೆಂಟೆಡ್ ಅಣ್ಣ ಫುಲ್ಲು. ನಾವು ಮಾಮೂಲಿ ಈಗ ಟಿವಿಗಳಲ್ಲಿ ಮಾಡ್ತಾ ಇದ್ವಿ ಕಾಮಿಡಿ, 20 ನಿಮಿಷದ ಕಾಮಿಡಿ. ಇದರಲ್ಲಿ ಆಲ್ಮೋಸ್ಟ್ ಅಲ್ಲೂ 1.5 ಗಂಟೆ, 2 ಗಂಟೆ 16 ನಿಮಿಷ ಟೋಟಲ್ ಕಾಮಿಡಿ ಹೋಗ್ತಾ ಇದೆ, scene by scene.
2 ಗಂಟೆ 16.
But family, ಗಂಡ ಹೆಂಡತಿ ಜಗಳದ ಬಗ್ಗೆನೇ ಒಂದಷ್ಟು ಆಲ್ಮೋಸ್ಟ್ ಆಲ್ ಡೈಲಾಗ್ಸ್ಗಳಿವೆ. ಟೋಟಲ್ ಕಾಮಿಡಿಯಾಗಿ ಚೆನ್ನಾಗಿದೆ ಅಣ್ಣ. ನಾನು ಇದರಲ್ಲಿ ಒಂದು ಅಷ್ಟು ಲೀಡಾಗಿ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಸಿನಿಮಾಲೇ ಫಸ್ಟೇ ಮದುವೆ ಆಗ್ಬಿಟ್ಟಿರ್ತೀರ?
ಇಲ್ಲ, ಫಸ್ಟೇ ಮದುವೆ ಆಗಿರಲ್ಲ. ಮದುವೆ ಆಗ್ಬೇಕು ಅಂತ ಹುಡುಕ್ತಾ ಇರ್ತೀನಿ. ಆ ಟೈಮಲ್ಲಿ ನನಗೆ ಹುಡುಗಿನೇ ಸಿಗ್ತಾ ಇರಲ್ಲ ಅನ್ನೋ ಒಂದು ಟೈಮಲ್ಲಿ ಆನ್ಲೈನ್ ಆ್ಯಪಲ್ಲಿ ಮದುವೆ ಆಗೋದು.
ಇದು ಪ್ಯಾಂಡಮಿಕಲ್ಲಿ ನಡೆಯೋದು ಇದು?
ಅಂದ್ರೆ?
ಅಂದರೆ ಕೊರೋನಾ ಬಂತಲ್ಲ, ಆ ಟೈಮಲ್ಲಿ ನಡೆಯೋ ಸ್ಟೋರಿನ ಇದು?
ಇಲ್ಲ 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 ಇಲ್ಲ, ಆ ಥರ ಇಲ್ಲ. ಅದು ಅವ್ರದ್ದೇ ಓನ್ ಕಾನ್ಸೆಪ್ಟ್ ಅದು.
ಹೇಳಿ ಹೇಳಿ.
ಓನ್ ಕಾನ್ಸೆಪ್ಟ್ ಅನ್ಬೇಡಿ, ನನ್ನ ಕಾನ್ಸೆಪ್ಟ್.
ಅಲ್ಲ ಅಲ್ಲ, ಅಂದ್ರೆ ಅವರ ಕೂತು ಬರ್ದಿರುವಂತ ಕಾನ್ಸೆಪ್ಟ್ ಇದು. ಎಲ್ಲೋ ನೈಜ ಘಟನೆ ಅನ್ನೋದಕ್ಕಿಂತ ಪ್ರಾಪರ್ ಆಗಿ ನಡೀತಾರ ಅಂತದೆ, ಮುಂದೆ ನಡೀಬೋದೇನೋ ಅವರ ಇಮ್ಯಾಜಿನೇಷನ್ ಪ್ರಕಾರ.
ಸರ್, ಈಗ ಒಂದು ಮಾತು.
ಕರೆಕ್ಟಾಗಿ ಹೇಳ್ತಾ ಇನ್ನು ಫುಲ್ ಪೂರ್ತಿ ಮಾಡಲಿಲ್ಲ, ಪೂರ್ತಿ ಮಾಡಲಿಲ್ಲ.
ಹೇಳಿ ಸರ್.
ಅಷ್ಟೇ.
ಹೆಂಗೆ, ಯಾವ ಥರ ಮದುವೆ ಯಾವ ಥರ ಆದ್ರೆ?
ಯಾವ್ದು ಸಿನಿಮಾದಲ್ಲ? ಅದೇ ಮಾಮೂಲಿ ಆನ್ಲೈನ್ ಸೀಕ್ರೆಟ್ ಅದೇನಾ? ಆನ್ಲೈನ್ ಮದುವೆ ಅಂತ ಅಲ್ಲೇ ಬೋರ್ಡ್ ಹಾಕ್ಬಿಟ್ರಲ್ಲ, ಆನ್ಲೈನ್ ಅಲ್ಲೇ ಅದೇ ಅಣ್ಣ, ಅದೇ ಆನ್ಲೈನ್ ಅಲ್ಲೇ ಮದುವೆ ಆಗೋ ಥರ ಒಂದು ಇದು ಅಷ್ಟೇ. ಸಿನಿಮಾ ನೋಡೋಣ ಇದು, ಅದರಲ್ಲಿ ಇನ್ನೂ ಯಾವ್ಯಾವ ಥರ ಆದ್ವಿ ಅಂತ ಸ್ವಲ್ಪ ಚೆನ್ನಾಗಿ ತೋರಿಸಿದ್ದಾರೆ ನಾವು ಡೈರೆಕ್ಟರ್.
ನೀವು ಆಮೇಲೆ ಪ್ರಯೋಗ ಮಾಡ್ಬೋದು.
ಇಲ್ಲ, ಅವ್ರು ಬಿಡಲ್ವಲ್ಲ, ಫಸ್ಟ್ ಅವ್ರು ಬಿಡಲ್ಲ.
ಅದೆಲ್ಲ ಒಂದು 20 ವರ್ಷ ಆಗೋಯ್ತಲ್ಲ.
ಆಗೋಯ್ತು. ನಾನು ಟ್ರೈ ಮಾಡ ಏನಿಲ್ಲ.
ಅವ್ರು
ನಮ್ಮ ಇದಕ್ಕೆ ಹೆಚ್ಚಾಗಿ ನಮ್ಗೆ ಇದು ವಸ್ತು, ನಮ್ಗೆ ಅನುಭವ ಕಡಿಮೆ. ಎಲ್ಲ ನಮ್ಮ ಚೀರುಂಡೆ ಅವರು ಮಾತಾಡ್ತಾರೆ.